ಆದ್ರೆ ದ್ವೇಷ ಅನ್ನೋದನ್ನ ನಾವು ಎಲ್ಲಾ ಕಡೆ ಸಾರ್ಸ ಅಂತ ಕೆಲಸ ಮಾಡಿದ್ರೆ ದ್ವೇಷ ಅನ್ನೋ ಪದಕ್ಕೆ ಬಹಳ ವಿಷವಾದಂತ ಖಾರ ಇರ್ತದೆ. ಹಾಗಾಗಿ ಆ ವಿಷನ ಬಿಟ್ಟು ನಾವು ಅಮೃತ ಚೆಲ್ಲ ಅಂತ ವ್ಯಕ್ತಿತ್ವನ ನಾವು ಅಮೃತ ಚೆಲ್ಲ ಅಂತ ವ್ಯಕ್ತಿತ್ವನ ಇವತ್ತು ದೇವೇಗೌಡರು ಸಾಹೇಬರು ನಮ್ಗೆಲ್ಲ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಕಾರ್ಯಕರ್ತರು ಗಟ್ಟಿಯಾಗಿ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗಾಗ್ಲೇನೆ ದಯವಿಟ್ಟು ಎಲ್ಲರೂ ಸೇರ್ಪಡೆ ಆಗಿದ್ದಾರೆ. ನಮ್ಮ ಕಾರ್ಯಕರ್ತರು ನೀವು ಯಾರು ಎಲ್ಲರೂ ಕೂಡ Prajwal Revanna ಗೆಲ್ಲೇಬೇಕು ಅನ್ನೋದಾದ್ರೆ ಇವತ್ತು ದೇವೇಗೌಡರಿಗೆ ಒಂದು ದೊಡ್ಡ ಮಟ್ಟದ ಜೈಕಾರ ಹಾಕಂತ ಕೆಲಸ ಮಾಡಬೇಕು. ದೇವೇಗೌಡಗೆ, HD ದೇವೇಗೌಡಗೆ, HD Suraj ರೇವಣ್ಣಗೆ, HD Revanna ಅವ್ರಿಗೆ, ಜಾತ್ಯತೀತ ಜನತಾದಳ ಪಕ್ಷಕ್ಕೆ, ನರೇಂದ್ರ ಮೋದಿ ಅವ್ರಿಗೆ ಇವತ್ತು. ಹಾಗಾಗಿ ಮುಂದಿನ ದಿನಗಳಲ್ಲಿ ಸುರೇಶ್ ಅಣ್ಣವರೇ ನಾವು ಪಕ್ಷಕ್ಕೆ ಬರ್ಮಾಡ್ಕೊಂಡಿದೀವಿ.
ರಾಮು ಫಿಶ್ ಹ್ಯಾಚರಿ ಮೂಲಕ ವರ್ಷಕ್ಕೆ 16 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ನಮ್ಮ ಪಕ್ಷದ ಕಾರ್ಯಕರ್ತರು ಇವತ್ತು ಗಟ್ಟಿಯಾಳುಗಳು. ನಮ್ಮ ಕಾರ್ಯಕರ್ತರು ಎಂತ ಕಷ್ಟ ಕಾಲದ ಸಂದರ್ಭದಲ್ಲೂ ಕೂಡ ನಮ್ಮನ್ನು ಯಾವತ್ತೂ ಬಿಡದೇನೆ ಇವತ್ತು ಆಶ್ರಯ ಕೊಡುವಂತ ಕೆಲಸನ ಇವತ್ತು ನಮ್ಮ ಕಾರ್ಯಕರ್ತರು ಮಾಡ್ಕೊಂಡ್ ಬಂದಿದ್ದಾರೆ. ಎಂತ ಕೆಟ್ಟ ಪರಿಸ್ಥಿತಿಲೂ ಕೂಡ ನಮ್ ಜೊತೆ ನಿಂತಿ ಇವತ್ತು ಅವರು ಶಕ್ತಿ ತುಂಬ ಅಂತ ಕೆಲಸನ ಮಾಡಿ ಇವತ್ತು ನಮ್ ಜೊತೆ ನಿಲ್ಲ ಅಂತ ಕೆಲಸನ ಮಾಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ನಮ್ಮ ಕಾರ್ಯಕರ್ತರ ಜೊತೆ ಒಂದು ಒಳ್ಳೆ ಬಾಂಧವ್ಯನ ಇಟ್ಕೊಂಡು ಹೋಗುವಂತ ಕೆಲಸನ ಮಾಡಿ, ಅವ್ರನ್ನೂ ವಿಶ್ವಾಸಕ್ಕೆ ತಗೊಂಡೋಗುವಂತ ಕೆಲಸನ ಮಾಡಿ, ನಮ್ಮ ಕಾರ್ಯಕರ್ತರು ಕೂಡ ನಿಮ್ಮನ್ನ ವಿಶ್ವಾಸಕ್ಕೆ ತಗೊಂಡೋಗುವಂತ ಕೆಲಸ ಆಗ್ಲಿ ಅಂತ ಹೇಳಿ ಈಗ ಸುರೇಶ್ ಅವರು ಕೂಡ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆ ಆಗ್ತಾರೆ. ಸೇರಿಸ್ಕೊಳ್ಳುವಂತ ಕಾರ್ಯಕ್ರಮ HD ದೇವೇಗೌಡರು ಸಾಹೇಬರು ಮುಖಾಂತರ ಮಾಡುವಂತ ಕೆಲಸನ ಮಾಡ್ತಿದ್ದಾರೆ. ಹಾಗಾಗಿ ಯಾರು ಕೂಡ ಅನ್ಯತಾ ಭಾವಿಸುವಂತ ಕೆಲಸ ಮಾಡಬಾರ್ದು. ಮೊದಲನೇದಾಗಿ ಸುನಿಯಣ್ಣ ನಮ್ಮ ರೇವಣ್ಣವರೇ ಸೇರಿಸ್ಕೊಂಡ್ರು ಬಿಡಿ, ಅದು ಮರಿಹುಲಿ ಸೇರಿಸ್ಕೊಂಡಿದೆ, ಇರ್ಲಿ. ಇವತ್ತಿನ ದಿವಸ ನಮ್ಮ ಮಂಚಿಗನಹಳ್ಳಿ ಗ್ರಾಮದಲ್ಲಿ ಏನು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ನಮ್ಮ ಕಾರ್ಯಕರ್ತರು ಈ ಸುಡ ಬಿಸಿಲಲ್ಲಿ ಇವತ್ತು ಬೈಕ್ ರ್ಯಾಲಿ ಮತ್ತು ಪಾದಯಾತ್ರೆ ಮುಖಾಂತರ ಇವತ್ತೇನು ಇಲ್ಲೆಲ್ಲ ಸೇರಿದ್ದೀರಾ. Prajwal Revanna ಅವರಿಗೆ ಆತ್ಮಸ್ಥೈರ್ಯ ತುಂಬಬೇಕು, ಶಕ್ತಿ ಕೊಡಬೇಕು, ಅವ್ರಿಗೊಂದು ವಿಶ್ವಾಸನ ಮಂಡನೆ ಮಾಡಬೇಕು. ನಾವು ಈ ಭಾಗದ ಜನ ನಿಮ್ ಪರ ಇದೀವಿ, ನಾವು ಖಂಡಿತವಾಗ್ಲೂ ಗೆಲ್ಸೇ ಗೆಲ್ಸ್ತೀವಿ ನೀವು ಅಂತ ಒಂದು ವಿಶ್ವಾಸನ ಮಂಡನೆ ಮಾಡೋದಕ್ಕೆ ಏನಿವತ್ತು ಸಾವಿರಾರು ಕಾರ್ಯಕರ್ತರು ಬಂದಿದ್ದೀರಾ. ಮೊದಲನೇದಾಗಿ ಹೇಳ್ತೀನಿ, ನಾನಿವತ್ತು ಗಾಡಿಲಿ ಬರುವಂತ ಸಂದರ್ಭದಲ್ಲಿ ನನಗೆ ಗೊತ್ತಿದ್ದೋ ಗೊತ್ತಿಲ್ದೇನೋ ನಾಲ್ಕು ಕಣ್ಣೀರ್ ಹಾಕಂತ ಕೆಲಸ ಮಾಡಿದೆ. ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ಪ್ರೀತಿಯಿಂದ ಕಳ್ಕೊಂಡಿದೀವಲ್ಲಪ್ಪ, ವಿಶ್ವಾಸದಿಂದ ದೂರ ಆಗಿದ್ದೀವಲ್ಲಪ್ಪ ಅನ್ನೋ ಒಂದು ಭಾವನೆಯಲ್ಲಿ ಬರ್ತಾ ಇದ್ದಂತ ಸಂದರ್ಭದಲ್ಲಿ ಇವತ್ತು ಸಾವಿರಾರು ಕಾರ್ಯಕರ್ತರು ನನ್ನ ಒಬ್ಬ ಮಗನಾಗಿ ಇವತ್ತು ಅವನಿಗೆ ಆಶ್ರಯ ಕೊಡಬೇಕು, ಆಶೀರ್ವಾದ ಮಾಡಬೇಕು ಅಂತ ಇವತ್ತು ಇಷ್ಟೆಲ್ಲ ಜನ ಬಂದಿದ್ದೀರಾ ಅಂದ್ರೆ ನನಗೆ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಬಹಳ ಸಂತೋಷವಾಗಿ ಇವತ್ತು ಕಣ್ಣೀರಿಡ ಅಂತ ಕೆಲಸನ ಮಾಡಿದ್ದೀನಿ. ನಿಮ್ಮನ್ನು ಯಾವತ್ತೂ ಕೂಡ ನನ್ನ ಕೊನೆ ಉಸಿರಿಯವರೆಗೂ ನಾನು ಮರೆಯೋದಕ್ಕಾಗೋದಿಲ್ಲ. ಇವತ್ತು ನಾವು ಹೇಳ್ಬೇಕಾಗತ್ತೆ, ಇವತ್ತು ಕಾಂಗ್ರೆಸ್ ಪಕ್ಷದವರು ಕೇವಲ ಬಂದು ಇಲ್ಲೆಲ್ಲ ಓಡಾಡುವಂತ ಸಂದರ್ಭದಲ್ಲಿ ಬರೀ ಕೇವಲ ಏನೋ ಒಂದು ದೂರ ಹೇಳುವಂತ ಸಂದರ್ಭ ಇರ್ಬೋದು, ಇಲ್ಲ ಅಪಪ್ರಚಾರ ಮಾಡುವಂತ ಸಂದರ್ಭದಲ್ಲಿ ಬರೀ ಕೇವಲ ಅಪಪ್ರಚಾರ ಮಾಡುವಂತ ಕೆಲಸನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ನಾನು ಅವ್ರ ಬಗ್ಗೆ ಏನು ಮಾತಾಡೋದಕ್ಕೆ ಹೋಗೋದಿಲ್ಲ, ನನಗೆ ಬೇಡ ಅವ್ರ ವಿಚಾರ. ಯಾಕಂದ್ರೆ ಇವತ್ತು ಕೆಲಸ ಮಾಡೋರು ನಾವಿದ್ದೀವಿ, ನಾವು ಕೆಲಸ ಮಾಡಿರೋದು ಕಣ್ಣು ಕಾಣಿಸೋ ಅಂತ ಕೆಲಸ ಆಗ್ತದೆ. ನಾವು ಮಾದರಿ ಪ್ರದೇಶ ಮಾಡೋ ಅಂತ ಕೆಲಸದಲ್ಲಿ ಇವತ್ತು ಮುಂದಿದ್ದೀವಿ. ನಾವು ಅಭಿವೃದ್ಧಿ ಮುಖಾಂತರ ಮತ ಕೇಳೋಂತ ಕೆಲಸನ ನಮ್ಮ ಕಾರ್ಯಕರ್ತರಿಗೂ ಹೇಳ್ಕೊಡೋಂತ ಕೆಲಸ ಮಾಡಿದ್ವಿ, ಅದು ಮುಖಾಂತರನೇ ಮತ ಕೇಳೋಂತ ಯೋಚನೆ ಮಾಡೋಣ ನಾವು. ಇವತ್ತು ನಾವು ಕೆಲವು ಸಂದರ್ಭದಲ್ಲಿ ನಾವು ಪ್ರಶ್ನೆ ಹಾಕೋದನ್ನ ಮರ್ತಿದೀವಿ, ಕೆಲವು ಸಂದರ್ಭದಲ್ಲಿ ಪ್ರಶ್ನೆ ಹಾಕುವಂತ ಸಂದರ್ಭಗಳು ಮರ್ತಿದೀವಿ. ಒಂದು ವಿಡಿಯೋ ವೈರಲ್ ಆಗಿದೆ ಅಂತ ಕೇಳ್ಪಟ್ಟೆ ನಾನು. ಏನ್ ವಿಡಿಯೋ ಅಂದ್ರೆ, ಮೊಸ್ಲಲ್ಲಿ ಒಬ್ಬ P1ಗೋ ಇಲ್ಲ ಯಾರೋ ಒಬ್ಬನಿಗೆ ಬೈತಾ ಇರೋ ವಿಡಿಯೋ ರೇವಣ್ಣ ಸಾಹೇಬ್ರು ಮಾತಾಡಿರೋದನ್ನ ವೈರಲ್ ಮಾಡಿದ್ದಾರೆ ಅಂತ. ಯಾಕೆ ಮಾತುಗಳು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಮ್ ಜನ ಪ್ರಶ್ನೆ ಹಾಕ್ದೇನೆ ಕೇವಲ ಬರೀ ಅಪಪ್ರಚಾರಕ್ಕೆ ಕಿವಿಗೊಂಡು ಇವತ್ತು ನಾವು ರೇವಣ್ಣ ಅವ್ರ ಮೇಲೆ ಅಭಿಮಾನ ಪ್ರೀತಿನ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದೀವಿ ಅಂದ್ರೆ ತಪ್ಪಾಗಲ್ಲ. ಇವತ್ತು ಯಾಕೆ ಯೋಚನೆ ಮಾಡ್ಬೇಕು ಅಂದ್ರೆ, ಮೊಸ್ಲಸಲ ಘಟನೆಗಳನ್ನ ಇವತ್ತು ನನ್ನ ತಾಯಂದಿರು ಇವತ್ತೆಲ್ಲ ಕುಳಿತಿದ್ದಾರೆ, ಅವ್ರ ಮುಂದೆ ಬಿಚ್ಚಿಡ ಅಂತ ಕೆಲಸನ ನಾನು ಮಾಡದೇ ಇದ್ರೆ ಮುಂದಿನ ದಿವಸಗಳಲ್ಲಿ ಈ ಅಪಪ್ರಚಾರಗಳು ನಿಲ್ಲಲ್ಲ ಅನ್ನೋ ಒಂದು ಭಾವನೆಯಲ್ಲಿ ಚರ್ಚೆ ಮಾಡ್ಬೇಕಾಗತ್ತೆ.